ಹಲೋ ಗೆಳೆಯರೇ, ಕನ್ನಡ ಭಕ್ತಿ ಚಾನೆಲ್ಗೆ ಭೇಟಿ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹಾರ್ದಿಕ ವಂದನೆಗಳು ಮತ್ತು ಶುಭಾಶಯಗಳು. ಈ ಪವಿತ್ರ ಕ್ಷಣದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರುವ ಪ್ರತಿಯೊಬ್ಬ ಭಕ್ತರು ಭಕ್ತಿಯ ಮಾರ್ಗದಲ್ಲಿ ಒಂದು ಹೆಜ್ಜೆ ಮುಂದಿದ್ದೀರಿ. ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಜೀವನಕ್ಕೆ ಶ್ರೀಹರಿಯ, ಶ್ರೀಕೃಷ್ಣನ, ಮಹಾದೇವರ ಕೃಪೆ ಸದಾ ಇರಲಿ ಎಂದು ಹೃತ್ಪೂರ್ವಕ ಪ್ರಾರ್ಥನೆ. ಇಂದು ನಾವು ಕೇಳಲಿರುವ ಸಂದೇಶ ಸಾಧಾರಣ ಕಥೆಯಲ್ಲ, ಸ್ವತಃ ಶ್ರೀಕೃಷ್ಣನು ಹೇಳಿದಂತಿರುವ ಮನೆಯಲ್ಲಿ 7 ಲಕ್ಷಣಗಳು ಕಂಡುಬಂದರೆ ದೇವರು ಅಲ್ಲಿ ನೆಲೆಸುತ್ತಾನೆ ಎಂಬ ಅಮೂಲ್ಯ ಬೋಧನೆ. ಈ ಕಥೆಯನ್ನು ಕೇಳುವ ಮೊದಲು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿಕೊಳ್ಳಿ, ಒಂದು ದೀಪ ಬೆಳಗಿಸಿ, ಭಕ್ತಿಯ ಭಾವದಲ್ಲಿ ಕುಳಿತು ಶ್ರೀಕೃಷ್ಣನ ಹೆಸರನ್ನು ಒಂದು ಕ್ಷಣ ಜಪಿಸಿ. ಓಂ ನಮೋ ಭಗವತೆ ವಾಸುದೇವಾಯ. ಚಂದದ ಈ ಕಥೆಗೆ ಹೋಗುವ ಮೊದಲು ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ, ನಿಮ್ಮ ಭಕ್ತಿಗೆ ಮತ್ತೆ ಒಮ್ಮೆ ನಮಸ್ಕಾರಗಳು. ಬನ್ನಿ, ಈಗ ಶ್ರೀಕೃಷ್ಣನ ದಿವ್ಯ ಸಂದೇಶವನ್ನು ಕೇಳೋಣ. ಕೃಷ್ಣ ಹೇಳುತ್ತಾನೆ, ಯಾವ ಮನೆಯಲ್ಲಿ ಅನ್ನವನ್ನು ತಯಾರಿಸುವವರು ಪ್ರೀತಿಯಿಂದ ಹಂಚುತ್ತಾರೆ, ಒಬ್ಬನು ಬಂದು ಬಾಗಿಲು ತಟ್ಟಿದರೂ ಖಾಲಿ ಕೈಯಿಂದ ಹಿಂದಿರುಗುವುದಿಲ್ಲ, ಅಲ್ಲಿ ನಾನೂ ನೆಲೆಸುತ್ತೇನೆ. ಅನ್ನ ನೀಡುವ ಮನೆ ದೇವರ ಮನೆ. ಮನೆಯಲ್ಲಿರುವವರು ಒಬ್ಬರ ಮೇಲೊಂದು ಗೌರವ ಇಟ್ಟು ಬದುಕುತ್ತಾರೆ. ಕೃಷ್ಣನ ಮಾತು, ಸಣ್ಣ ಸಣ್ಣ ಜಗಳಗಳಿದ್ದರೂ ಪ್ರೀತಿ ದೊಡ್ಡದು. ಹೇಳಿಕೊಳ್ಳುವಂತ ಪ್ರೀತಿ, ಕೇಳಿಕೊಳ್ಳುವಂತ ಮನಸ್ಸು, ಒಬ್ಬರನ್ನೊಬ್ಬರು ಮಹತ್ವ ಕೊಡುವ ಮನೆಯಲ್ಲಿ ದೇವರ ಕೃಪೆ ತುಂಬಿರುತ್ತದೆ. ಆದರೆ ಸತ್ಯವನ್ನು ನಂಬುವ, ಸತ್ಯವನ್ನು ನಡೆವ, ಕೊಡುವ ಮಾತನ್ನು ಉಳಿಸುವ ಮನೆಗೆ ನಾನು ಆಶೀರ್ವಾದ ಕೊಡುತ್ತೇನೆ. ಸತ್ಯವಿದೆ ಅಂದರೆ ದೇವರು ಇದ್ದಾನೆ. ತಂದೆಯ ತಾಯಿ ಅವರನ್ನು ದೇವರಂತೆ ನೋಡಿಕೊಳ್ಳುವುದು ಕೃಷ್ಣನ ವಾಕ್ಯ. ಯಾವ ಮನೆಯಲ್ಲಿ ಪೋಷಕರನ್ನು ಗೌರವಿಸುತ್ತಾರೋ, ಅವರ ಮಾತುಗಳಿಗೆ ಬೆಲೆ ಕೊಡ್ತಾರೋ, ಅವರ ಸೇವೆಯನ್ನು ಪುಣ್ಯವೆಂದು ಭಾವಿಸುತ್ತಾರೋ, ಅಲ್ಲಿ ನನ್ನ ಚಕ್ರವು, ನನ್ನ ಕೃಪೆಯೂ ಸದಾ ಇರುತ್ತದೆ. ಪೋಷಕರ ಆಶೀರ್ವಾದ ಸಮ ಶ್ರೀಕೃಷ್ಣನ ಆಶೀರ್ವಾದ. ಮನೆಯಲ್ಲಿರುವವರು ಬೇರೆಯವರಿಗೆ ಸಹಾಯ ಮಾಡುವ ಹೃದಯ ಹೊಂದಿರುತ್ತಾರೆ. ಕೃಷ್ಣ ಹೇಳುತ್ತಾರೆ, ಯಾರೋ ಕೇಳಿದಾಗ ಮಾತ್ರ ಅಲ್ಲ, ಕೇಳುವ ಮೊದಲು ನೆರವಾಗಲು ಮುಂದಾಗುವವರು ಅವರ ಮನೆಗೆ ದೇವರು ಭೇಟಿ ಕೊಡುತ್ತಾನೆ. ಆಯಿ ಇರುವ ಮನೆ ಸಮ ದೇವರ ಆಸ್ಥಾನ. ಮನೆಯಲ್ಲಿ ಲೋಭ, ದ್ವೇಷ, ಅಹಂಕಾರ ಕಡಿಮೆಯಾಗಿದೆ. ಕೃಷ್ಣನ ಸಂದೇಶ, ನನ್ನನ್ನು ಪೂಜಿಸುವ ಮೊದಲು ಪ್ರೀತಿಯನ್ನು, ವಿನಯವನ್ನು ಪೂಜಿಸಿರಿ. ಲೋಭ ದ್ವೇಷ ತುಂಬಿರುವ ಮನೆಯಲ್ಲಿ ನಾನು ಕುಳಿತುಕೊಳ್ಳಲು ಜಾಗವೇ ಇರುವುದಿಲ್ಲ. ಶಾಂತಿ ಇರುವ ಮನೆಗೆ ದೇವರು ಸ್ವಯಂ ಬರುತ್ತಾನೆ. ಮನೆಯಲ್ಲೇ ನಾಮಸ್ಮರಣೆ ಅಥವಾ ಭಕ್ತಿ ನಿಲ್ಲುವುದಿಲ್ಲ. ಕೃಷ್ಣ ಹೇಳುತ್ತಾರೆ, ನನ್ನ ಹೆಸರು ಒಂದು ದಿನವಾದರೂ ಮನೆಯಲ್ಲೇ ಕೇಳಿಸಿದರೆ, ಒಂದು ದೀಪ ಬೆಳಗಿಸಿದರೆ, ಒಂದು ಸುಂದರ ಪ್ರಾರ್ಥನೆಯಾದರೂ ಮಾಡಿದರೆ ಆ ಮನೆಯಲ್ಲಿ ನಾನು ವಾಸಿಸುತ್ತೇನೆ. ಭಕ್ತಿ ಇರುವ ಮನೆ ದೇವರ ಮಂದಿರ. ಶ್ರೀಕೃಷ್ಣನ ಅಂತಿಮ ಸಂದೇಶ, ದೇವರನ್ನು ಹುಡುಕುವುದು ಕಷ್ಟವಲ್ಲ. ನೀವು ಹೃದಯದಲ್ಲಿ ಪ್ರೀತಿಯನ್ನು, ನಿಮ್ಮ ಮಾತಿನಲ್ಲಿ ಸತ್ಯತೆಯನ್ನು, ನಿಮ್ಮ ನಡೆ ನುಡಿಯಲ್ಲೇ ದಯೆಯನ್ನು ಇಟ್ಟರೆ ದೇವರು ದೂರದಿಂದ ಬರುವುದಿಲ್ಲ. ಅವನೇ ನಿಮ್ಮ ಮನೆಯ ಬಾಗಿಲಲ್ಲಿ ಕುಳಿತಿರುತ್ತಾನೆ. ಅಂತಿಮ ಸಂದೇಶ, ಈ 7 ಲಕ್ಷಣಗಳಲ್ಲಿ 3 ಲಕ್ಷಣಗಳಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ದೇವರ ಕೃಪೆಯಲ್ಲಿ ಬದುಕುತ್ತಿದ್ದೀರಿ.